ನೀವೀಗ ಕಾಶಿ ವಿಶ್ವನಾಥೇಶ್ವರ ಟೆಂಪಲ್ನಿಂದ ನೇರವಾಗಿ live ಗೆ ಬರ್ತಾ ಇದ್ದೀರಿ. ಫುಲ್ಲು ಜನಗಳು ತುಂಬಿಕೊಂಡಿದೆ. ಕಾಶಿ ವಿಶ್ವನಾಥ ಟೆಂಪಲ್ ಬಹಳ ಫುಲ್ ಆಗಿದೆ. Prayagraj ಕುಂಭಮೇಳದಿಂದ ಕಾಶಿ ವಿಶ್ವನಾಥ ಟೆಂಪಲ್ ನೇರವಾದ ಪ್ರಸಾರ. ಮಾತಾಡ. ವಿಶ್ವನಾಥ ಟೆಂಪಲ್ ಬಹಳ ತುಂಬಿಕೊಂಡಿದೆ. ಕಾಶಿ ವಿಶ್ವನಾಥ ಟೆಂಪಲ್ ಬಹಳ ಫುಲ್ ಆಗಿದೆ. ನಾವೀಗ ನೇರವಾಗಿ ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೇವೆ.
जहाँ कहीं भी हो 4 नंबर गेट पर आ जाए। देवी धौलपुर से है ना, तो देवी धौलपुर जहाँ कहीं भी हो 4 नंबर गेट पर हम आपका इंतजार कर रहे हैं।
Har Har Mahadev. Vishwanath temple is full. Kashi Vishwanath temple live Varanasi. Full ಜನ ಫುಲ್ ಆಗಿದೆ. ದರ್ಶನ ಸುಮಾರು 10 ಕಿಲೋಮೀಟರ್ಗೂ ಉದ್ದದಲ್ಲಿದೆ. ಏನಪ್ಪ? ವಿಶ್ವನಾಥ ಸ್ವಾಮಿ ದರ್ಶನ ಸುಮಾರು 8-10 ಕಿಲೋಮೀಟರ್ ಉದ್ದ ವ್ಯಾಪಿಸಿಕೊಂಡಿದೆ. ಭಕ್ತಾದಿಗಳ ಹಿಂಡು ಬರ್ತಾ ಇದೆ. ಆದರೂ ಕೂಡ ಸೂಕ್ತವಾಗಿರ್ತಕ್ಕಂಥ ಭದ್ರತೆ ಇದೆ. ಹರ ಹರ ಮಹಾದೇವ್. ಪವರ್ ಬ್ಯಾಂಕ್ ಐತೆ, ಪವರ್ ಬ್ಯಾಂಕ್ ಇದೆ ನೋಡ ಕಾಲಭೈರವ. ಮಣಿಕಂಠೇಶ್ವರ ಅಲ್ಲ ಅದು.
ಅಲ್ಲ, ಏನದು ಮಣಿಕರ್ಣ? ಹೋಗೋಣ ಮಣಿಕರ್ಣಿಕೆ, ಹೋಗ್ಬರ ನಡಿ.
ಮಣಿಕರ್ಣಿಕಾ ದ್ವಾರ ಅದು.
ಈ ಮಣಿಕರ್ಣಿಕಾ ದ್ವಾರದಲ್ಲಿ ಇದ್ದೀವಿ ನಾವೀಗ. ಕಾಶಿ ವಿಶ್ವನಾಥ ವಾರಣಾಸಿ ಫುಲ್ ಆಗಿದೆ. ಭಕ್ತ ಸಾಗರ, ಜನಸಾಗರ ಹರಿದುಕೊಂಡು ಹರಿದುಕೊಂಡು ಬರ್ತಾ ಇದೆ. ನೋಡಿ ಕ್ಯೂ ಯಾವ ರೀತಿ ಆಗಿದೆ ಅಂತೇಳಿ. ನೋಡಿ ಜನ ಯಾವ ರೀತಿ ಆಗಿದ್ದಾರೆ, ತಂಡೋಪತಂಡವಾಗಿ ನಿರಂತರವಾಗಿ ಬರ್ತಾ ಇದೆ. Varanasi live ಅಲ್ಲಿ ಬರ್ತಾ ಇದ್ದೀವಿ ನಾವು. ಅಯೋಧ್ಯೆಯಲ್ಲಿ ದರ್ಶನವನ್ನ ಮಾಡಿಕೊಂಡು ನೇರವಾಗಿ ವಾರಣಾಸಿಗೆ ಜನಗಳು ತಲುಪ್ತಾ ಇದ್ದಾರೆ. ಸುಮಾರು ಜನ, ಕೋಟ್ಯಾಂತರ ಜನ ಇವತ್ತಿನ ದಿನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಇವತ್ತು ಹರಿದ್ರ ನಕ್ಷತ್ರ ಭಾನುವಾರ ಆಗಿರೋದ್ರಿಂದ ಅನೇಕ ಜನಗಳು ಸುಮಾರು ಸುಮಾರು ಕಿಲೋಮೀಟರ್ ವರೆಗೆ ದರ್ಶನಕ್ಕೆ ಜನಗಳು ನಿಂತಿದ್ದಾರೆ.
ನಾಲ್ಕು ಗೇಟ್ಗಳು, ನಾಲ್ಕು ಗೇಟ್ ತುಂಬ್ಯಾವ.
4 ಗೇಟ್ಗಳು ಭರ್ತಿಯಾಗಿ ಹೋಗಿದೆ.
10 ಕಿಲೋಮೀಟರ್ ದಾರ.
ನೋಡಿ, ವಿಶ್ವನಾಥ ಮಂದಿರದಿಂದ ನಾವೀಗ ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ನಿರಂತರವಾಗಿ ಜನ ಕ್ಯೂನಲ್ಲಿ ನಿಂತ್ಕೊಂಡಿದ್ದಾರೆ. ನಿಮಗೆ ಏನಾದರೂ ಎಮರ್ಜೆನ್ಸಿ ದರ್ಶನ ಬೇಕಂದ್ರೆ ಸ್ಪೆಷಲ್ ಕಾಶಿ ನೋಡಿ live ಆಗಿದೆ. ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಸ್ತ್ರಗಳ ವ್ಯಾಪಾರ ಕೂಡ ಬಹಳ ಭರ್ತಿಯಾಗಿದೆ ಇಲ್ಲಿ. Kashi Vishwanatha temple is full full full.